Hi friends, welcome to our YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು dandruff ಗೆ ಒಂದು ಮನೆ ಮದ್ದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ಹೋಮ್ ರೆಮಿಡಿಯಿಂದ ಒಂದೇ ಸಲ ನಿಮ್ಮ dandruff ಏನಿದೆ ಅದು ಸಂಪೂರ್ಣವಾಗಿ ಮಾಯವಾಗಿ ಹೋಗ್ಬಿಡುತ್ತೆ. ಅಷ್ಟು ಚೆನ್ನಾಗಿದೆ ಈ ರೆಮಿಡಿ. ಇದನ್ನು ನೀವು ಒಂದು ಸಲ ಟ್ರೈ ಮಾಡಿ. ಹಾಗಿದ್ರೆ ಬನ್ನಿ, ಯಾವ ರೀತಿ ನಾನು ಈ ರೆಮಿಡಿನ ಮಾಡ್ತಿದ್ದೀನಿ ಅಂತ ತೋರಿಸ್ಕೊಡ್ತೀನಿ. ಫಸ್ಟು ನಾನಿಲ್ಲಿ ಮೆಂತ್ಯನ ನೆನೆ ಹಾಕಿದ್ದೆ. ಇನ್ ಕೇಸ್ ನಿಮಗೆ ಟೈಮ್ ಇಲ್ಲ ಅಂತಂದರೆ ಒಣಗಿರೋ ಮೆಂತ್ಯನೇ ರುಬ್ಬಿ ಹಾಕೊಬೋದು. ಮತ್ತು ಇಲ್ಲಿ ನಾನು ಮೊಸರನ್ನ ತಂದು ಫ್ರಿಡ್ಜಲ್ಲಿ ಇಟ್ಟಿರಲಿಲ್ಲ, ಹೊರಗಡೆ ಇಟ್ಟಿದ್ದೆ. ಇದು ಹುಳಿ ಬಂದ್ರೇ ನಮಗೆ ಯೂಸ್ ಆಗೋದು. ಹುಳಿ ಇಲ್ಲ, ಸಿಹಿ ಮೊಸರಾದರೆ dandruff ಗೆ ಯೂಸ್ ಆಗೋದಿಲ್ಲ ಅದು. ಹಾಗಾಗಿ ಹುಳಿ ಬರಲಿ ಅಂತ ಹೇಳ್ಬಿಟ್ಟು ಹೊರಗಡೆನೇ ಎತ್ತಿಟ್ಟಿದ್ದೆ. ನಾನು ನೆನೆಸಿರೋ ಮೆಂತ್ಯನ ಸಣ್ಣದಾಗಿ ರುಬ್ಬಿಟ್ಕೊಂಡ್ಬಿಟ್ಟು ಆ ರುಬ್ಬಿರೋಂಥ ಮಿಶ್ರಣಕ್ಕೆ ಮೊಸರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ತುಂಬ ಫ್ರೀ ಇರೋ ಅಂಥ ದಿನ ಯೂಸ್ ಮಾಡಿ. ಅರ್ಜೆಂಟಿಗೆಲ್ಲ ಯೂಸ್ ಮಾಡಿದರೆ ತುಂಬ ತೊಳೆಯೋದಕ್ಕೆಲ್ಲ ಕಷ್ಟ ಆಗಿಬಿಡುತ್ತೆ. ಇದು ಸ್ವಲ್ಪ ಯಾವ ರೀತಿ ಇರುತ್ತೆ ಅಂದರೆ, ಆಲೋವೆರಾ ಜೆಲ್ ಬರುತ್ತಲ್ವ, ಆ ರೀತಿ ಬರುತ್ತೆ ಪೇಸ್ಟು. ಹೇಳಬೇಕು ಅಂದರೆ ಗೊಣ್ಣೆ ಗೊಣ್ಣೆ ಥರ ಇರುತ್ತೆ. ಆದರೆ ಹಚ್ಚೋದಕ್ಕೆ ಯಾರಾದರೂ ಇದ್ದರೆ ತುಂಬ ಈಸಿಯಾಗಿ ಹಚ್ಚಿಸ್ಕೊಬೋದು. ಬಟ್ ನಾವೇ ಹಚ್ಕೊಳ್ಳೋದು ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ಆದ್ರೂ ನಾನೊಬ್ಬಳೇ ಹಚ್ಕೊಂಡು ಟ್ರೈ ಮಾಡಿದ್ದೀನಿ ನೋಡಿ. ಈ ರೀತಿ ಒಂದು ಬಾಚಣಿಗೆನಲ್ಲಿ ಹೇರಿಗೆ ಹಚ್ಚೋದಕ್ಕಿಂತ ಹೇರ್ ರೂಟು ಬುಡೆಗೆ ಹಚ್ಕೊಬೇಕು. ಬುಡೆನಲ್ಲಿ ಅಲ್ವಾ dandruff ಇರೋದು, ಹಾಗಾಗಿ ಬುಡೆಗೆ ಹಚ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು 2 ಅವರ್ಸ್ ಬಿಟ್ಟು ತೊಳೆದ್ರೆ ಹೇರ್ ಕೂಡ ಸಾಫ್ಟ್ ಆಗುತ್ತೆ. ನಮ್ಮಲ್ಲಿ dandruff ಒಂದು ಚೂರೂ ಸಹ ಕಾಣಿಸೋದಿಲ್ಲ, ಆ ರೀತಿ ಮಾಯವಾಗಿ ಹೋಗುತ್ತೆ. ನಾನು ಎಣ್ಣೆ ಹಚ್ಚದೇನೆ ಈ ರೀತಿ dandruff ಇತ್ತು. ಹಾಗಾಗಿ ಇವತ್ತು ನಾನು ಟ್ರೈ ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದು ವಿಡಿಯೋ ಇರಲಿ ಅಂತ ಹೇಳಿಬಿಟ್ಟು ಮಾಡ್ತಾ ಇರೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡಿ. ನೀವು ನಿಮ್ಮ ಮನೆಯಲ್ಲಿ ಸಹ ಈ ರೆಮಿಡಿನ ಟ್ರೈ ಮಾಡಿ. ಒಂದೇ ದಿನದಲ್ಲಿ ನಿಮಗೆ ರಿಸಲ್ಟ್ ಏನು ಅನ್ನೋದನ್ನು ಗೊತ್ತಾಗುತ್ತೆ. ತುಂಬ dandruff ಇದ್ದು ಅದಕ್ಕೆ ಶಾಂಪು ಅದು ಇದು ಎಲ್ಲ ಇದೆ. ಅದಕ್ಕಿಂತ ಬೆಟರ್ ಸೊಲ್ಯೂಷನ್ ಅಂತಂದರೆ ಈ home remedy. ತಲೆ ಹೊಟ್ಟಿಗೆ ಸರಳ ಪರಿಹಾರ ಅಂತಂದರೆ ಮೊಸರು ಮತ್ತು ಮೆಂತ್ಯ ಕಾಳು. ಮೆಂತ್ಯ ಕಾಳಿಂದ ಮತ್ತು ಮೊಸರಿಂದ ನಿಮ್ಮ ತಲೆ ಕೂದಲು ಸಹ ತುಂಬ ಸ್ಮೂತ್ ಆಗುತ್ತೆ. ಒಂದೇ ಸಲ ರಿಸಲ್ಟ್ ಬೇಕು ಅಂತಂದರೆ ಮೆಂತ್ಯ ಮತ್ತು ಮೊಸರು ಎರಡನ್ನ ಮಿಕ್ಸ್ ಮಾಡಿ ಹಚ್ಕೊಳ್ಳಿ. ಒಂದೇ ದಿನಕ್ಕೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಅಂದರೆ ಹಚ್ಚಿದಾದಮೇಲೆ ತೊಳೆಯೋದಕ್ಕೆ ಸ್ವಲ್ಪ ಹಿಂಸೆ ಅಂತ ಅನಿಸುತ್ತೆ. ಅದು ಅಷ್ಟು ಸುಲಭವಾಗಿ ಹೋಗೋದು ಇಲ್ಲ. ತುಂಬ ಟೈಮ್ ಕೂಡ ಬೇಕಾಗುತ್ತೆ ಅದಕ್ಕೆ. ಹಾಗಾಗಿ ಫ್ರೀ ಇರೋ ದಿವಸ ಈ ರೆಮಿಡಿನ ನೀವು ಟ್ರೈ ಮಾಡಿ, 100% ವರ್ಕ್ ಆಗುತ್ತೆ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.